Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ತಾ ಇರೋ ವಿಡಿಯೋದಲ್ಲಿ ನೀವು ತುಂಬ ಅಟ್ರಾಕ್ಟಿವ್ ನೆಕ್ಲೆಸ್ ಆಗಿರ್ಬೋದು, ಲಾಂಗ್ ಚೈನ್ಸು, ಬ್ರಾಸ್ಲೈಟು, ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂತಹ ಇಯರಿಂಗ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ನಾನು ಒಂದಾತನೊಂದು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ತುಂಬಾ ಅಟ್ರಾಕ್ಟಿವ್ ಇರೋ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಅರ್ಧ ಗ್ರಾಮ್ಗೆ 5 ಗ್ರಾಮ್ಗೆಲ್ಲ ಮಂಗಲ ಚೈನ್ ಸಿಗ್ತಾ ಇದೆಯಾ, ಅರ್ಧ ಗ್ರಾಮ್ಗೆಲ್ಲ ಇಯರಿಂಗ್ ಸಿಗ್ತಾ ಇದೆಯಾ ಅನ್ನೋದನ್ನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. 3 ಗ್ರಾಮ್ಗೆಲ್ಲ ಎಂತೆಂಥ ಪಿಕಾಕ್ ಡಿಸೈನ್ಸ್ ಇಯರಿಂಗ್ಸ್ ಆಗಿರ್ಬೋದು, ಅಟ್ರಾಕ್ಟಿವ್ ಇರುವ ಮಾಂಗಲ್ಯ ಚೈನು 10 ಗ್ರಾಮ್ಗಿಂತ ಸಿಗ್ತಾ ಇದೆ. ಹಾಗಾದರೆ ನೋಡ್ಕೊಂಬರೋಣ. ನೀವು ನೋಡ್ತಾ ಇರುವಂತಹ ಮಾಂಗಲ್ಯ ಚೈನು 10 ಗ್ರಾಮ್ಗೆ ಸಿಗ್ತಾ ಇದೆ. ತುಂಬಾ ಅಟ್ರಾಕ್ಟಿವ್ ಆಗಿದೆ. ನೀವು ನೋಡ್ಬೋದು, ತಾಲಿ ಸರ ಸೇರಿಸಿ ಅವರು 10 ಗ್ರಾಮ್ಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೇನಾದರೂ ಈ ಒಂದು ಮಾಂಗಲ್ಯ ಚೈನ್ ಡಿಸೈನ್ಸ್ ಇಷ್ಟ ಆದರೆ ಸೊ ಈ ಕೂಡಲೇ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವ ನಂಬರ್ಗೆ ಕರೆ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ತುಂಬಾ ಅಟ್ರಾಕ್ಟಿವ್ ಆಗಿದೆ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಹೊಸದಾಗಿ ಬಂದಿರುವಂತಹ ಬ್ರಾಸ್ಲೈಟ್ ವಿತ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ತುಂಬ ಅಟ್ರಾಕ್ಟಿವ್ ಆಗಿದೆ ಫ್ರೆಂಡ್ಸ್. ಈ ಒಂದು ಬ್ರಾಸ್ಲೈಟ್ ಬ್ಯಾಂಗಲ್ಸ್ ಕೇವಲ 11 ಗ್ರಾಮ್ಗೆ ಸಿಗ್ತಾ ಇದೆ. ಇಷ್ಟ ಆದರೆ ಲೈಕ್ ಮಾಡಿ ಅಂತಲೇ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಬನ್ನಿ, ಮತ್ತೊಂದು ಲಾಂಗ್ ಚೈನ್ ತೊಗೊಂಬಂದೆ. ಸೊ ಎರಡೆಳೆ ಲಾಂಗ್ ಚೈನು ತುಂಬಾ ಟ್ರೆಡಿಷನಲ್ ಔಟ್ಲುಕ್ಕು ತುಂಬಾ ಅಟ್ರಾಕ್ಟಿವ್ ಆಗಿದೆ ಫ್ರೆಂಡ್ಸ್. ನೀವು ನೋಡ್ಬೋದು, ತುಂಬ ಒಂದು ಔಟ್ಲುಕ್ ಅಂತೂ ತುಂಬಾ ಗ್ರ್ಯಾಂಡಾಗಿದೆ. ಮಧ್ಯ ಕೆಂಪು ಕೆಂಪು ಮಣಿ ಹಾಕಿದ್ದಾರೆ. ತುಂಬ ಅಂದರೆ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಕೇವಲ 25-30 ಗ್ರಾಮ್ಸ್ಗೆಲ್ಲ ಸಿಗ್ತಾ ಇದೆ ಈ ಒಂದು ಕಲೆಕ್ಷನ್ನು. ನಿಮಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣಿಸುವಂತಹ ನಂಬರ್ಗೆ ಕರೆ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಸೊ ಇದು ಜೆಂಟ್ಸ್ಗಾಗಿರ್ಬೋದು, ಲೇಡೀಸ್ಗಾಗಿರ್ಬೋದು, ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಬ್ರಾಸ್ಲೈಟು 5 ಗ್ರಾಮ್ಗೆ ಸಿಗ್ತಾ ಇದೆ. ಈ ಬ್ರಾಸ್ಲೈಟ್ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. PJ jewellers ಕಡೆಯಿಂದ ಸಿಗ್ತಾ ಇದೆ. ಹಾಗೆ ಬನ್ನಿ, ನಾನು ಇದೊಂದು ವೆಡ್ಡಿಂಗ್ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಇದೊಂದು ಅಟ್ರಾಕ್ಟಿವ್ ವೆಡ್ಡಿಂಗ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಮದುವೆ ಆಗುವಂತಹ ಹುಡುಗಿಯರು ಈ ಒಂದು ಕಲೆಕ್ಷನ್ನ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಡವೆ ಮಾಡ್ಸೋಕೆ ಹೋದಾಗ ನೆಕ್ಲೆಸ್ಸು, ಲಾಂಗ್ ಚೈನು ಮತ್ತು ವಾಲೆ ಜುಮ್ಕೆ, ಡಾಬು, ಬೈತಲೆ ಬಟ್ಟೆ ಎಲ್ಲ ಒಂದೇ ಓವರಾಲ್ ಟೋಟರಾಲ್ ತುಂಬ ಒಂದು ಗ್ರ್ಯಾಂಡಾಗಿ ಕಾಣಿಸುವಂಥ ಕಲೆಕ್ಷನ್ ಅಂತಲೇ ಹೇಳ್ಬೋದು. ವಿತ್ ನೀವು ನೋಡ್ಬೋದು, ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇದೆ. ಡಾಬಿಂದ ಇದು ಅಟ್ರಾಕ್ಟಿವ್ ಕಲೆಕ್ಷನ್. ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿದ್ರೆ ಈ ಫುಲ್ಲು ಡೀಟೇಲ್ಸ್ ಆಗಿರುವಂಥ ಇಯರಿಂಗ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ ಫ್ರೆಂಡ್ಸ್, ಈಗ ತೊಗೊಂಬಂದಿರುವ ನೆಕ್ಲೆಸ್ ಅಂತೂ ತುಂಬಾ ಚೆನ್ನಾಗಿದೆ. 1 ಗ್ರಾಮ್ ಗೋಲ್ಡ್ ಥರನೇ ಕಾಣಿಸ್ತಿದೆ, ಆದರೆ ಇದು 1 ಗ್ರಾಮ್ ಗೋಲ್ಡ್ ಅಲ್ಲ, ಕೇವಲ 10 ಗ್ರಾಮ್ಗೆ ಸಿಗುವಂತಹ ನೆಕ್ಲೆಸ್ಸು NJ jewellers ಕಡೆಯವರಿಂದ ಸಿಗ್ತಾ ಇದೆ. ಹಾಗೆ ಒಂದಾತನೊಂದು ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವುದನ್ನು ನೋಡ್ತಾ ಇರ್ಬೋದು. ಕೇವಲ ಅರ್ಧ ಗ್ರಾಮ್ಗೆಲ್ಲ ಯಾವ ರೀತಿ ಇಯರಿಂಗ್ಸ್ ಸಿಗ್ತಾ ಇದ್ದಾವೆ ಅಂದರೆ, ಯಾಕಂದರೆ ಈಗಿನ ಟ್ರೆಂಡಲ್ಲಿ ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂಥ ವಾಲೆನೇ ಚೂಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಸೊ ಒಡವೆ ರೈಟ್ ಜಾಸ್ತಿ ಆಗ್ತಿದ್ದಂಗೆ ಪುಟ್ ಪುಟಾಣಿ ವಾಲೆಗಳನ್ನ ತೊಗೊಳ್ಳೋದು ತುಂಬ ರೇರ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಅರ್ಧ ಗ್ರಾಮ್ಗೆ ಸಿಗುವಂತಹ ಓಲೆಗಳ ಕಲೆಕ್ಷನ್ನ ನಾನು ತೊಗೊಂಬಂದಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ತುಂಬ ಅಟ್ರಾಕ್ಟಿವ್ ಆಗಿದೆ. ವೆಯ್ಟ್ ಬಂದು 0.5 ತೋರಿಸ್ತಾ ಇದ್ದಾರೆ. ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದಾರೆ. ಸೊ ನೀವು ಈ ನಂಬರ್ಗೆ ಏನಾದರೂ ಕರೆ ಮಾಡಿದ್ರೆ ನೀವು ಆರಾಮಾಗಿ ಅರ್ಧ ಗ್ರಾಮ್ಗಾಗಿರ್ಬೋದು, 1 ಗ್ರಾಮ್ಗಾಗಿರ್ಬೋದು, ಎಷ್ಟು ಚೆನ್ನಾಗಿರೋ ಇಯರಿಂಗ್ಸ್ನ ತೊಗೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದರೂ ಇವರ ಒಂದು ಅಡ್ರೆಸ್ ಬೇಕು ಅಂದರೆ ಮೇಲೆ ಕಾಣಿಸ್ತಾ ಇದೆ ಸ್ಕ್ರೀನ್ ಮೇಲೆ, ನಾನೆಲ್ಲ ಮೆನ್ಷನ್ ಮಾಡಿದ್ದೀನಿ. ನೀವು ಆರಾಮಾಗಿ ಸ್ಕ್ರೀನ್ಶಾಟ್ ತಗೊಳ್ಳಿ ಮತ್ತು ಆ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಈ ಕೂಡಲೇ ನೀವು ನಂಬರ್ಗೆ ಫೋನ್ ಮಾಡಿದ್ರೆ ಸೊ ಫುಲ್ ಡೀಟೇಲ್ಸ್ ಹೇಳ್ತಾರೆ ಅಂತಲೇ ಹೇಳ್ಬೋದು. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ನನ್ನ ವಿಡಿಯೋಗಳನ್ನ ಸದಾ ನೋಡ್ತಾ ಇರಿ. Take care, bye.